ಅಜ್ಜಿ, ನಾನು ಸೈಕಲ್ ಸೈಕಲ್ ಹೊಡಿಬೇಕೇನಪ್ಪ ನೀನ? ಹ್ಮ್, ಬಾ ಹೋಗೋಣ. ಅಯ್ಯಯ್ಯ, ಒಳಗ್ ಕೆಲ್ಸದವಲ್ಲಪ್ಪ. ಈಗ ನಿನ್ ಜೊತೆ ಸೈಕಲ್ ಓಡ್ಸಕ್ ಬಂದ್ರ ಒಳಗ್ ಯಾರ್ ಮಾಡ್ತಾರ? ನಿಮ್ಮ ಅಜ್ಜ ಬಂದ್ರ ಹೋಗಂತಿತ್ತವ. ಇಲ್ಲ, ನಾನು ಈಗ ಓದಿ.
ಏನಪ್ಪಾ, ಏನ ಜಗಳ ಮಾಡಕತ್ತೀಯಲ್ಲ?
ಬಂದ್ರನ ಚಲೋ ಆತು.
ಯಾಕೇನಾತ?
ನಿಮ್ಮ ಮೊಮ್ಮಗಗ ಸೈಕಲ್ ಹೊಡ್ಯಾಕ ಹೊರಗ್ ಕರ್ಕೊಂಡು ಹೋಗ್ಬೇಕಂತ ನನಗ್ ಗಂಟು ಬಿದ್ದಾನಿಲ್ಲ. ನೀವು ಬಂದ್ಮೇಲೆ ಕರ್ಕೊಂಡು ಹೋಗ್ತೀರಂದ್ರು ಕೇಳವಲ್ಲಾಗ್ಯಾನ. ಅದಕ್ಕೆ ಅಷ್ಟೊತ್ತಿಗೆ ನೀವ ಬಂದ್ರೆ ಚಲೋ ಆತಂದೆ.
ಏನ್ ಸೈಕಲ್ ಹೊಡ್ಯಾಕ ಹೋಗೋಣಪ್ಪ ಹೊರಗ?
ಹ್ಞೂ ಅಜ್ಜ, ನಾನು ಸೈಕಲ್.
ಹಾ ನಡಿ.
ನಾನು ಇದ್ ಮ್ಯಾಲೆ ಕೂತ.
ಬೇಡ ಬೇಡ, ಅಲ್ಲೇ ಹೊರಗೆ ತಗೊಂಡು ಹೋಗಿ ಅಲ್ಲೇ ಕುಂದ್ರಸ್ತ ನಡಿ.
ಇಲ್ಲ, ನಾ ಕೂತ.
ತಡಿ, ಈ ಕಡೆ ಹೊಳ್ಳಸರ ಹೊಳ್ಳಸ್ತೀನಿ, ಆಮೇಲೆ ಹತ್ವಂತಿ. ಹೋಗಣ?
ನಾನು ಕೂತ ಕೂತ.
ಹ್ಮ್, ಬಾಯ್. ಹಾ ಕುಂದರ್ ನಡಿ. Right right.
ಜಲ್ದಿನ ಬರ್ರಿ, ಬಿಸ್ಲಾಗ ಬಾಳತನ ಆಡಿಸ್ಬೇಡ್ರಿ. ನೆಳ್ಳಾಗ ಆಡ್ಸ್ ಕರ್ಕೊಂಡ್ ಬರ್ರಿ ಅವನು.
ಆತ ತಗೋ, ಹೋಗನೇನ್ಪ ನಾವ? Right right.
ರಯ್ಯ ರಯ್ಯ. ಏನ ಅಜ್ಜನೋ ಮೊಮ್ಮಗನೋ? ಅಜ್ಜ, ಐಸು ಬೇಕು.
ಹ್ಮ್, ಹೊರಗೆ ಹೋದ್ಮೇಲೆ ಮತ್ತೆ ಇನ್ನೇ ನಿನಗ ಎ ಟಿ ಎಂ ಆಗೇ ನಾನು ನಡಿ.
ಸೀತಾ
ಬಂದಿರಿ ಅತ್ತಿ. ಎಲ್ಲಿ ಹೋಗೇನ್ರಿ ಆದಿ?
ಅವನ ನಿಮ್ಮ ಮಾವನ್ ಕರ್ಕೊಂಡು ಸೈಕಲ್ ಆಡಕ್ ಹೊರಗ್ ಹೋದ. ನನ್ನ ಗಂಟು ಬಿದ್ದಿದ್ದ ಕರ್ಕೊಂಡು ಹೋಗಂತ ಹೇಳಿ. ಇಲ್ಲಿ ಬಾ ಕೆಲ್ಸದಾವು ಒಳಗ್ ಹೋಗ್ಬೇಕು ಅಂದೆ, ಕೇಳಕತ್ತಿದ್ದಿಲ್ಲ. ಅಷ್ಟೊತ್ತಿಗೆ ನಿಮ್ಮ ಮಾವ ಬಂದ ಕರ್ಕೊಂಡು ಹೋದ್ರು. ಶರಕ, ಗಿರ್ಜಿನಿ ಏನ ಬಾ ಕುಂದ್ರು. ಏನಿಲ್ವಾ, ನಾವು ಮನಿ ದೇವ್ರಿಗೆ ಹೊಂಟಿದ್ರೆ ಬರ್ತೀರ ಅಂತ ಕೇಳಕ್ ಬಂದೆ ನೋಡು. ಹೌದಾ, ಯಾವಾಗ ಹೊಂಟಿರಿ? ಇದ ರವಿವಾರ ಹೋಗೋಣಂತ. ಹ್ಮ್, ಬರ್ತೇನೆ ತಗೋ, ನಾನಾರ ಏನ್ ಮಾಡ್ಲಿ ಮನ್ಯಾಗ. ಸೀತಾ, ನೀ ಹೋಗ್ತೇನ?
ಇಲ್ಲಿ ತಗೋರಿ ಅತ್ತಿ, ನೀವು ಹೋಗ್ಬರ್ರಿ, ನಾ ಮನೆಗೆ ಇರ್ತೇನಂತ.
ಆ ತಗೋ, ನಾನ ಬರ್ತೇನೆ. ಇಷ್ಟು ಬರ್ರಿ, ಏನ್ ಆಗಂಗಿಲ್ಲ, ಇಷ್ಟು ಸೇರಿ ಹೋಗ್ ಬರಕ್ ಬರ್ತೈತಿ. ಇಲ್ಲ ಬ್ಯಾಡ ಬೇಡ, ಈಗ ಪ್ರೀತಿ ಡೆಲಿವರಿ ಆಕೈತ್ ನೋಡು, ಆಕಿ ಬರ್ಲಿ. ಹಾಡ್ಕೊಂಡ್ ಬಂದ್ಮೇಲೆ ಇಷ್ಟು ಸೇರಿ ಹೋಗಾಕ್ ಬರ್ತೈತಿ, ಅವಾಗ ನೀನು ಬಾ. ಹೌದಲ್ಲ ಶರಕ, ಇವತ್ತ ನಾಳೆ ಅನ್ನಂಗ ಐತಕಿ ಈಗ. ಹಾ, ಇನ್ನೊಂದ್ ವಾರ ಐತಿ ಹೆಚ್ಚು ಕಮ್ಮಿ, ಮತ್ತೆ ಹೇಳಕ್ ಆಗಂಗಿಲ್ಲಲ್ವಾ ಒಳ್ಳೆ ದಿವಸದಾಗ ಈಗ.
ತಡಿ, ಚಾ ಮಾಡ್ಕೊಂಡ್ ಬರ್ತೇನೆ.
ಹೋಗುವ, ಎರಡ್ ಕಪ್ ಮಾಡ್ಕೊಂಬಾ ನನಗ ಮತ್ತ ಗಿರ್ಜಿಗೆ ಆಕೈತಿ. ಅತ್ತಿರಲ್ಲದಾರ?
ಅಜ್ಜಿ ಜಳಕಕ್ಕೆ ಹೋಗ್ಯಾರಿ.
ಹಾ ನೋಡು, ಅವ್ರಿಗೂ ಚಾ ಇಟ್ಬಿಡು. ಅವರು ಜಳಕದಿಂದ ಬಂದ್ ಕೂಡ್ಲೆ ಚಾ ಕುಡಿತಾರ.
ಆತ್ರಿ, ಈಗ ಬಂದೆ.
ಕುಂದ್ರ ಗಿರ್ಜಿ. ಇಲ್ವಾ, ಈಗ ದೇವ್ರಿಗೆ ಹೋಗ್ಬೇಕಲ್ಲ, ಎಲ್ಲ ಸಜ್ಜ ಮಾಡ್ಕೋಬೇಕು. ಇನ್ನೂ ಎರಡ್ ದಿನ ಟೈಮ್ ಐತಲ್ಲ ಬಿಡು. ಇಲ್ವಾ, ಒಂದಿಟ್ಟು ಹರಕೆ ಎಲ್ಲ ಕಟ್ಕೊಂಡಿದ್ದದವ, ಹಂಗಾಗಿ ಮರಿದ ಎಲ್ಲ ಇಟ್ಕೋಬೇಕಲ್ಲ. ಎರಡ್ ದಿವ್ಸ ಏನು ಒಂದ್ ವಾರ ಇದ್ರೂ ಸಾಲಂಗಿಲ್ಲ. ಅದು ಕರೆ ಬಿಡು. ಏನ್ ಮಾಡಿದ್ದಿ ಮನ್ಯಾಗ ನಾಷ್ಟ? ಇವತ್ತ ದೋಸೆ ಆಲೂಗಡ್ಡಿ ಪಲ್ಯ ಚಟ್ನಿ ಮಾಡಿದ್ದೆ ನೋಡು. ನಿಮ್ದೇನಾತು? ನಮ್ಮ ಮನೆಗೆ ಇವತ್ತು ಉಪ್ಪಿಟ್ಟು ಮಾಡಿದ್ವಿ. ನಾನು ನಿಮ್ಗೂ ಹಾಕೊಟ್ರಾತು ದೋಸೆ ಅಂತಂದ್ ಹೇಳಿ ಒಂದಿಟ್ಟು ಜಾಸ್ತಿ ಹಿಟ್ಟು ರುಬ್ಬಿದ್ನೇವ. ನಿನ್ನೆ ನಮ್ಮ ಮನಿಗ ನಮ್ಮ ಮನೆಯವ್ರ ತಂಗಿ ಅದು ಬಂದ್ಬಿಟ್ರವ, ಹಂಗಾಗಿ ನಮ್ಮ ಮನಿ ಪೂರ್ತಕ ಆತ್ ನೋಡು. ಇಲ್ಲ ಅಂದ್ರೆ ನಿನ್ನೆಲ್ ಬಿಡ್ತಿಲ್ಲ ನಾನು. ಇರ್ಲಿ ತಗೋ, ಏನ್ ಆಗಂಗಿಲ್ಲ, ಒಮ್ಮೊಮ್ಮೆ ಹಂಗ ಆಕೇತಿ. ಮತ್ತೇನ್ ಅಡಿಗೆ ಇವತ್ ನಿಮ್ ಮನ್ಯಾಗ? ಏನ್ ಬ್ಯಾಳಿ ಹಾಕಿ ನುಗ್ಗಿಕಾಯಿ ಸಾರು ಮಾಡಕತ್ತಾಳೇನ? ನಿನ್ನೆ ತಂದಿದ್ರ ಅದಕ್ಕ ನುಗ್ಗಿಕಾಯಿ ಸಾರು ಮಾಡವ ಅಂತ ಹೇಳೇನಿ. ಮತ್ತೆ ಇನ್ನೇನು ಚೌಳಿಕಾಯಿ ಪಲ್ಯ, ಸಬ್ಬಸ್ಗಿ ಸೊಪ್ಪಿನ ಪಲ್ಯ, ಅನ್ನ ಸಾರು ರೊಟ್ಟಿ. ಮತ್ತಿನ್ನೇನ್ ಅದಲ್ಲ ಊಟಕ್ಕಂದ್ರ ಎರಡ್ ತರ ಪಲ್ಯ, ಅನ್ನ ಸಾರು ರೊಟ್ಟಿ, ಇದೆ ನಮ್ದು. ನೀ ಏನವ ಈಗೇನ್ ಮಧ್ಯಾಹ್ನ ದೋಸೆನ ಹೊಡೆದೇನ? ಏ ಎಲ್ಲಿ ದಾಸಿನ? ಇಷ್ಟು ಹಿಟ್ಟು ಮುಂಜಾನೆ ಖಾಲಿ ಆತು, ಈಗ ಮಧ್ಯಾಹ್ನಕ್ಕೆ ಏನಾರ ಅಡಿಗೆ ಮಾಡ್ಬೇಕು ನೋಡು. ಅವು ಹುಡುಗರ್ಗ ಒಂದಿಟ್ಟು ಪನ್ನೀರ್ ಅಂದ್ರೆ ಬಾಳ ಇಷ್ಟನ, ಅದಕ್ಕ ನನ್ ಮಗಳು ಪನ್ನೀರ್ ಮಾಡ್ಬೇ ಅನ್ನಕತ್ತಿದ್ಲು. ಈಗ ಅದನ್ನ ನೋಡ್ಬೇಕು, ಪನ್ನೀರ್ ಪಲ್ಯ, ಚಪಾತಿ, ಮತ್ತೊಂದ್ ಇನ್ನೊಂದ್ ತರ ಏನಾರ ಮಾಡಿ ಅನ್ನ ಸಾರು ಮಾಡ್ಬೇಕು. ಮತ್ತೆ ಜಾಮೂನ್ ಮಾಡೋಣ ಅಂತ ಅನ್ಕೊಂಡೇನಿ. ಹ್ಮ್ ಭಾರಿ ಆತಲ್ಲ. ಮತ್ತಿನ್ನೇನ, ಬಾಲ್ ಒಳಗ ಹೋಗೋಣ, ಅಲ್ಲೇ ಚಾ ಕುಡ್ದು ಹೋಗಂತಿ. ಎಲ್ಲ ನಿನ್ ಮೊಮ್ಮಗ ಕಾಣವಲ್ಲಾಗೇನ? ಅವನ ಅವ್ರ ಅಜ್ಜನ್ ಜೋಡಿ ಸೈಕಲ್ ತಗೊಂಡ್ ಹೊರಗ್ ಹೋದ್ ನೋಡಿ ಆಡಕ್. ಹಾ, ಅದಕ್ಕ ಗಲಾಟೆ ಇಲ್ಲ ಮನ್ಯಾಗ. ಹ್ಮ್ ತಣ್ಣಗೈತಿ ಮನಿ, ಇಲ್ಲ ಅಂದ್ರ ಏನ್ ಗಲಾಟೆ ಹೊಡಿತತವ ಅದು. ಹಂಗಲ್ಲ ಶಾರಕ, ಹುಡುಗರಿದ್ ಮನಿ ಚಂದ, ಹೊತ್ತೋಗಿದ್ದ ಗೊತ್ತಾಗಂಗಿಲ್ಲ ನೋಡ ಇದ್ರ. ಹಾ, ಇನ್ನೊಂದ್ ಬರ್ತೈತಿ. ಹ್ಮ್, ಈಗ ಸದ್ಯಕ್ ಬಂದ ಸಣ್ಣದಿರ್ತತ, ಆಮೇಲೆ ಎರಡು ಒಂದಿಟ್ಟು ದೊಡ್ಡವಾದ ಅಂದ್ರ ಜಗಳ ಬಿಡ್ಸೋದ್ ಆಕೇತ್ ನಮ್ದು. ಬಾಬಾ ಒಳಗ ಹೋಗೋ ನಡಿ, ಚಾ ಕುಡ್ದು ಹೋಗಂತಿ. ನಂಗ ಶಾರಕ, ಇನ್ನ ದೇವ್ರಿಗೆ ಹೋಗ್ ಬಂದ್ಮೇಲೆ ಒಂದಿಟ್ಟು ಹಪ್ಪಳ ಸಂಡಿಗೆ ಮಾಡ್ಬೇಕ. ಹೂನ್ವ, ನಾವು ಮಾಡ್ಬೇಕಾಗೈತ್ ನೋಡು, ಮಾಡೋನ್ ತಗೋ. ಹೆಂಗಿದ್ರು ರೇಷನ್ ಅಕ್ಕಿನೂ ಅದಾವ, ಹಪ್ಪಳ ಸಂಡಿಗೆ ಏನೇನ್ ಬೇಕು ನೋಡ್ ಮಾಡೋನ್. ಒಂದಿಟ್ಟು ಹೊಯ್ಯ ಹಪ್ಪಳನು ಮಾಡ್ಬೇಕು. ಮಳೆಗಾಲ ಬರ್ತೈತೆ ಅನ್ನೋ ಮಾಡಿ ಮುಗಿಸ್ಬೇಕು ನೋಡ್ ಶಾರಕ. ಹೂನ್ವ, ಯಾವಾಗ ಮಳಿ ಬರ್ತೈತೆ ಅನ್ನೋ ಹೇಳಕ್ ಆಗಂಗಿಲ್ಲ. ಈ ನಡು ಮಳಿಗಳು ಚಾಲು ಆಕಾವ್, ಈಗ ಬಿಸಿಲಿದ್ದಾಗ ಮಾಡ್ಬೇಕು. ನಡಿ ಹೋಗೋಣ ಒಳಗ್. ಸ್ನೇಹಿತರೆ, ನಿಮ್ಗೆ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಕೇಳಿಸ್ತಿರ್ಬೋದು. ನಮ್ಮ ಮನೆ ಕಡೆ ಒಂದಿಷ್ಟು ಕನ್ಸ್ಟ್ರಕ್ಷನ್ ನಡೆಯತೈತ್ರಿ, ಹಂಗಾಗಿ ನಿಮ್ಗೆ ಅದ ಸೌಂಡ್ ಕೇಳಾತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಂಗಾಗಿ ನನಗೆ ಇಷ್ಟು ದಿವಸ ವಿಡಿಯೋ ಮಾಡಕ್ ಆಗಿದ್ದಿಲ್ಲ ರೀ, ಮತ್ತೆ ಭಾಳ ಗ್ಯಾಪ್ ಆಗ್ತೈತಿ ಅಂತ ಹೇಳಿ ಇವತ್ತು ಎಷ್ಟಾಕೈತೆ ಅಷ್ಟು ಮಾಡಾತೇನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ.
ನಮ್ಮ ಅಣ್ಣ ವೈನಿ ಏನ್ ನಡ್ಸಾರ ಅನ್ನೋದು ಗೊತ್ತಾಗಲ್ತಲ್ಲ. ಅವತ್ತ ಅವ್ರ ಕೈಯಾಗ ಫೈಲ್ ಇದ್ದಿದ್ದು ಮಮ್ಮಿ ನೋಡೇನಿ ಅಂತ ಹೇಳಾಳ. ಅದು ಎದುರ್ದಿರ್ಬೋದು. ಇನ್ನೊಂದ್ ಸ್ವಲ್ಪ ದಿವಸ ಹೆಂಗಾರ ಮಾಡಿ ಇಷ್ಟನ್ನು ಬೈಲಿಗೆ ಎಳಿಯಬೇಕು. ಯಾಕಂದ್ರ ಆಮೇಲೆ ನನ್ನ ಡೆಲಿವರಿ ಆತಂದ್ರ ನನಗೆ ಏನು ಮಾಡಕ್ ಬರಂಗಿಲ್ಲ.
ಪ್ರೀತಿ, ಏನ್ ಯೋಚನೆ ಮಾಡಕತ್ತಿದಿ?
ಏನ್ರಿ? ಏನಿಲ್ಲ ರೀ.
ಅಲ್ಲ, ಈಗ ನಿಮ್ಮ ಅಣ್ಣನೂ ನಿಮ್ಮ ಮನೆ ಜವಾಬ್ದಾರಿ ತಗೊಂಡಾನ, ಅವ್ರು ಇಲ್ಲೇ ಇರ್ತೇನೆ ಅಂತ ಹೇಳಿದ್ರಲ್ಲ, ಮತ್ತ ನಿಮ್ಮ ಅಪ್ಪಾಜಿನೂ ಹೂ ಅಂತಾರ, ಏನ್ ಯೋಚನೆ ಮಾಡಕತ್ತಿದಿ?
ಇಲ್ಲ ರೀ, ಅವ್ರದ್ದೇನೋ ಪ್ಲಾನ್ ಐತಿ.
ಏನಿಲ್ಲ, ನೀ ಬರೀ ಅದನ್ನ ಯೋಚನೆ ಮಾಡಕತ್ತಿದಿ, ಬಿಡದನ್ನ. ಈಗ ನಿನಗ ದಿವ್ಸ ಹತ್ರ ಬಂದಾವ್, ಬರೀ ಅದನ್ನ ಯೋಚನೆ ಮಾಡಿ ಏನಾರ ಮಾಡ್ಕೊಂಡಿ.
ಏನಿಲ್ಲ ರೀ, ನನಗೇನೈತೆ ಹೇಳ್ರಿ. ಈಗ ಸತ್ಯ ಇಷ್ಟು ಗೊತ್ತಾಗಿದ್ದು ನನಗೆ ಒಪ್ಪೇಕಿಲ್ಲ, ನಾನೇ ಏನಾರ ಮಾಡ್ಬೇಕು.
ಪ್ರೀತಿ, ನೀ ತಪ್ಪು ತಿಳ್ಕೊಂಡಿ, ಹಂಗೇನು ಇಲ್ಲ.
ಇಲ್ಲ, ನಾ ಪ್ರೂಫ್ ಸಮೇತ ತಂದು ನಿಮಗೆ ತೋರಿಸ್ತೇನೆ.
ಅದಿರ್ಲಿ, ಈಗ ಸದ್ಯಕ್ಕ ನೀ ರೆಸ್ಟ್ ತಗೋ.
ನೀವೇನು ಚಿಂತೆ ಮಾಡಬೇಡ್ರಿ, ನಾನೇನು ತಲೆ ಒಳಗೆ ಹಾಕೊಂಡಿಲ್ಲ. ನನ್ನ ಹೆಲ್ತಿಗೆ ಏನು ಪ್ರಾಬ್ಲಮ್ ಮಾಡ್ಕೊಳ್ಳೋದಿಲ್ಲ ನಾನು. ಈಗ ನಾ ಇದನ್ನ ಯಾವ್ದನ್ನು ಬಗೆಹರಿಸಿಲ್ಲ ಅಂದ್ರೆ ನಾಳೆ ನನ್ನ ತಲೆ ಒಳಗೆ ಕೊರಿತಾನ ಇರ್ತೈತಿ. ಮತ್ತೇನಾರ ಹೆಚ್ಚು ಕಡಿಮೆ ಆದ್ರ ನನಗೆಲ್ಲ ಗೊತ್ತಿದ್ದು ಅದನ್ನ ತಪ್ಸಕ್ ಆಗ್ಲಿಲ್ಲಲ್ಲ ಅಂತ ಹೇಳಿ ನನಗ ಒಂಥರ ತಪ್ಪಿತಸ್ಥ ಭಾವನೆ ಬರ್ತೈತೆ ಅದಕ್ಕೆ.
ಅಲ್ಲ, ನಿಮ್ಮ ಅಪ್ಪಾಜಿ ಗೊತ್ತಾಗೋಲ್ಲ ಸರಿ ಯಾವ್ದು ತಪ್ಪು ಯಾವ್ದು ಅಂತಂದೇಳಿ, ನೀ ಯಾಕೆ ಹಿಂಗ್ ಮಾಡಕತ್ತಿದಿ?
ರೀ, ನಾ ಹೇಳಾತಿದ್ದು ನಿಜ, ಸುಳ್ಳು ಹೇಳಕತ್ತಿಲ್ಲ. ಒಂದ್ ಸಲ ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ನೋಡ್ರಲ್ಲ.
ಹ್ಮ್ ಸರಿ ಆಯ್ತು ತಗೋ, ನಿನಗೂ ಯಾಕೆ ಬೇಜಾರ್ ಮಾಡ್ಲಿ. ಈಗ ಮುಂದೇನ್ ಮಾಡ್ಬೇಕು ಅನ್ಕೊಂಡಿ?
ಏನಿಲ್ಲ, ನಮ್ಮ ಬೈನಿ ರೂಮ್ನ ಒಂದ್ಸರಿ ಚೆಕ್ ಮಾಡ್ಬೇಕು.
ಏನೋ ನಿಮ್ಮ ಅಣ್ಣ ವೈನಿ ರೂಮು ಚೆಕ್ ಮಾಡ್ಬೇಕಾ ನೀನು?
ಹ್ಞೂ ರೀ,
ಅದಾಗ ಮಾತಲ್ಲ ಪ್ರೀತಿ, ನಿಮ್ ವೈನಿ ಏನೋ ಎಲ್ಲೋ ಇಟ್ಟು ಅದು ಕಾಣಕತ್ತಿಲ್ಲ ಅಂತ ಅಂದ್ರ ನಾಳೆ ನಿನ್ ಮೇಲೆ ಬರ್ತೈತದು. ಈಗ ಅವ್ರು ನೀ ಆ ರೂಮಿಗೆ ಹೋಗಿ ಚೆಕ್ ಮಾಡಾಕತ್ತಿ ಅಂತ ಇಟ್ಕೋ, ಅವಾಗ ನೀ ಸಿಕ್ಬಿದ್ದಿ ಅಂದ್ರ ಮುಂದೆ ಏನೇನೆಲ್ಲ ಆಗ್ಬೋದು ನಿನಗೆ ಗೊತ್ತೈತೇನ?
ನನಗೆಲ್ಲ ಗೊತ್ತೈತ್ರಿ, ಸಿಗ್ಲಾರ್ದಂಗೆ ಮಾಡ್ಬೇಕಂತ.
ಅದ ಹೆಂಗ್ ಮಾಡ್ತಿ?
ನೀವು ತಲೆ ಕೆಡ್ಸ್ಕೊಬೇಡ್ರಿ, ನನ್ನ ಕೈಯಾಗ ಆದ್ರೆ ನಾ ಮಾಡ್ತೇನೆ, ಇಲ್ಲ ಬೇರೆ ರೀತಿಯಿಂದ ಅವ್ರ ಬಣ್ಣ ಬಯಲ್ ಮಾಡಕ್ ಟ್ರೈ ಮಾಡ್ತೇನೆ.
ಆಯ್ತು ತಗೋ, ನೀ ಏನೋ ತಲೆ ಕೆಡ್ಸ್ಕೊಬೇಡ, ನಿನಗೇನ್ ಸಪೋರ್ಟ್ ಬೇಕು ನೋಡು, ನಾ ಕೊಡ್ತೇನೆ.
ಅಷ್ಟೇ ಸಾಕು ನನಗೆ. ನಿಮ್ಮ ಸಪೋರ್ಟ್ ಇದ್ರೆ ನಾಳೆ ನನ್ನ ಡೆಲಿವರಿ ಆದ್ಮೇಲೂ ನೀವು ಅದನ್ನ ನೋಡ್ಕೊಂಡು ನಮ್ಮ ಅಣ್ಣನ ಮುಖವಾಡನ ಬಯಲ್ ಮಾಡ್ಬೋದು ನೀವು.
ಆಯ್ತು ತಗೋ, ನೀ ಇಷ್ಟು ಹೇಳಾಕತ್ತಿ ಅಂತ ಅಂದ್ರ ಅದ್ರಾಗ ಸತ್ಯ ಐತಿ, ಏನಾರ ಮಾಡಕ್ ಬರ್ತೈತಿ ಬಾ.
ರೀ, ನನಗೆ ಐಸ್ ಕ್ರೀಮ್ ತಿನ್ನೋಂಗಾಗೈತಿ, ನಂಗೆ ಗಡ್ಬಡ್ಬೇಕು.
ನಡಿ ಬಾ, ಕರ್ಕೊಂಡು ಹೋಗ್ತೇನೆ ಬಾ, ಯಾಕ್ ಬೇಕತ್ ತಿನ್ವಂತಿ.
ಹರಿ, ನಾ ಹೇಳಿದ ಕೆಲಸ ಏನಾತ?
ಸುಮಾ, ಅದಷ್ಟು ಸರಳ ಅಂತ ತಿಳ್ಕೊಂಡಿದಿ? ಅನ್ಕೊಂಡ ತಕ್ಷಣ ಆಗಕ್ಕ ಅದನ್ನೇನಂತ ತಿಳ್ಕೊಂಡಿದಿ?
ನಿನ್ ಕೈಯಾಗ ಆಗಲ್ಲ ಅಂತ ಹೇಳು.
ನಾನು ನೋಡು, ನಿನಗೆ ಏನೇನು ಬೇಕು ಎಲ್ಲ ಡೀಟೇಲ್ಸ್ನು ಬರೀ ಒನ್ ಅವರ್ ಒಳಗಡೆ ತರಿಸ್ಕೊಡ್ತೇನೆ.
ಅದ ಬೇರೆ ಇದ ಬೇರೆ.
ನಿನಗಾಗಲ್ಲ ಅಂದ್ರೆ ಹೇಳು, ನಾ ಮಾಡ್ತೀನಿ.
ನನಗಾಗಲ್ಲ ಅಂತ ನಾ ಹೇಳಿಲ್ಲ, ಸ್ವಲ್ಪ ಟೈಮ್ ಬೇಕು.
ಇನ್ನು ಎಷ್ಟು ಟೈಮ್ ಬೇಕು ನಿನಗೆ?
ಇನ್ನು ಸಿಕ್ಸ್ ಮಂತ್ಸ್ ಆದ್ರೂ ಬೇಕು.
ಇನ್ನು ಸಿಕ್ಸ್ ಮಂತ್ಸಾ?
ಅದು ಫೈಲ್ ತರಿಸ್ದಂಗಲ್ಲ, ಅರ್ಧ ತಾಸೊಳಗೆ. ಈಗೀಗ ನಮ್ಮ ಅಪ್ಪಾಜಿ ನಂಬಿಕೆನ ನಾನು ಕಳ್ಸ್ಕೊಳಕತ್ತೇನಿ. ಇನ್ನು ನಮ್ಮ ಅಪ್ಪಾಜಿದು ಎಲ್ಲೆಲ್ಲಿ ಬಿಸ್ನೆಸ್ ಹೆಂಗೈತಿ ತಿಳ್ಕೊಬೇಕು.
ಓ, ಅದನ್ನೆಲ್ಲ ತಿಳ್ಕೊಂಡು ಆಮೇಲೆ ಮಾಡೋ ತನಕ ಅಂದ್ರೆ ಮುಗೀತು ತಗೋ.
ಇಲ್ಲಿ ನೋಡು ಬೇಬಿ, ಈಗಾದ್ರೂ ನಿನಗ ಸಿಗೋದು ಸ್ವಲ್ಪ, ಇನ್ನೊಂದ್ ಸ್ವಲ್ಪ ವೇಟ್ ಮಾಡು. ನಮ್ಮ ಅಪ್ಪಾಜಿದು ಎಲ್ಲೆಲ್ಲಿ ಏನೇನೈತಿ ಅಂತ ಹೇಳಿ ನನಗೂ ತಿಳ್ಕೊಂಡು ಅದ್ರ ಪ್ರಕಾರ ಮಾಡ್ತೀನಿ. ಪ್ಲಾನಿಂಗ್ ಮಾಡ್ಕೊಂಡು ಮಾಡಿದಾಗ ನಮಗ ಸಕ್ಸಸ್ ಸಿಗೋದು. ಅರ್ಜೆಂಟ್ ಮಾಡ್ಬೇಡ.
ಆಯ್ತು, ಇಷ್ಟು ದಿವಸನೇ ಕಾದಿನಿ, ಇನ್ನೊಂದು ಆರು ತಿಂಗಳಲ್ವಾ, ಪರವಾಗಿಲ್ಲ ಬಿಡು.
ಆತಾತು, ಈಗ ಅಪ್ಪಾಜಿದು ಮೀಟಿಂಗ್ ಐತಿ, ಅಲ್ಲಿ ಹೋಗಿ ಸ್ವಲ್ಪ ನಾನೆಲ್ಲ ಅರೇಂಜ್ಮೆಂಟ್ ಮಾಡ್ಬೇಕು.
ಏನು ಬರೀ ಆಫೀಸ್ ಕೆಲಸ ಆಫೀಸ್ ಕೆಲಸ ಅಂತ ಹೇಳಿ ಅದ್ರೊಳಗೆ ಬಿಸಿ ಆಗ್ಬಿಟ್ಟಿ. ನಾವ್ ಯಾರು ಕಾಣಕತ್ತಿಲ್ಲ. ಎಷ್ಟು ದಿವಸದ ಮೇಲೆ ಬಂದೇವ್ ನಾವಿಲ್ಲೇ? ದಿವಸ ಅಲ್ಲ, ಎಷ್ಟು ವರ್ಷದ ಮೇಲೆ ಬಂದೇವಿ. ನಮಗೂ ಒಂದ್ ಸ್ವಲ್ಪ ಹೊರಗೆ ಅಡ್ಡಾಡ್ಸೋದಿಲ್ಲ ನಿನಗ?
ಈಗ ಹೊರಗೆ ಅಡ್ಡಾಡೋದು ನೋಡ್ತೀಯೋ ಏನು ಲೈಫ್ ಸೆಟ್ಲ್ ಮಾಡ್ಕೊಳ್ಳೋದು ನೋಡ್ತೀಯೋ?
ಏನ್ ಕೇಳಿದ್ರು ನಿನ್ ಕಡೆಯಿಂದ ಬರ್ತಿದ್ದೊಂದೇ ಉತ್ತರ.
ನನಗೆ ಮೊದಲು ನನ್ನ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋದು ನನ್ನ ಪ್ರಿಫರೆನ್ಸ್, ಆಮೇಲೆ ಮುಂದಿಂದು.
ಸರಿ ಸರಿ, ಏನ್ ಮಾಡ್ತೀಯೋ ಮಾಡು. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಸಿಗ್ತೈತಿ ಅಂತಂದ್ರೆ ಬಿಡಕ್ಕಾಗ್ತೈತಾ? ಮೊದಲು ಮೈಕಿ ಕಾಲ್ ಮಾಡ್ಬೇಕು. ಅವನಿಗೆ ನಾನು ಬೇಗ ಮುಗಿತೈತಿ ಅಂತ ಹೇಳ್ಬಿಟ್ಟಿದ್ದೆ, ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತೇನೆ. ವೈನಿ ಎಲ್ಲಿರ್ಬೋದು? ಹಾ ಮಮತಾ ಹೇಳು. ಅಯ್ಯೋ, ಇಲ್ಲೇ ಅದಾರ. ಏನು, ಇಲ್ಲೇ ಬಂದಿ ಅವ್ರಿಗ? ಹೌದು ಸುಮಾ, ನಾನು ನಿನ್ನೆ ಬಂದೆ. ನನಗೆ ಸಿಗಕ್ಕಾಗ್ತೈತಾ? ಹಾ, ನಿನ್ನ ಮೀಟ್ ಆಗ್ಬೇಕು ನಾನು, ಅದಕ್ಕೆ ಬಂದೆ. ನೀನು ಬಂದ್ ಕೂಡ್ಲೇನೆ ಫೋನ್ ಮಾಡಿದಲ್ಲ, ನಿನ್ನ ಹತ್ರ ಸ್ವಲ್ಪ ಅರ್ಜೆಂಟಾಗಿ ಮಾತಾಡ್ಬೇಕು, ಅದಕ್ಕೆ ಸ್ವಲ್ಪ ಜಲ್ದಿನ ಬಂದೆ. ಎಲ್ಲಿ ಸಿಗ್ತಿ? ಹೌದೌದು, ನನಗೂ ನಿನ್ ಹೆಲ್ಪ್ ಬೇಕು. ಬರ್ಲಾ ಇವಾಗ? ನೀ ಎಲ್ಲಿಗೆ ಬರ್ತಿ? ಅದ ನಾವ್ ಯಾವಾಗ್ಲೂ ಸಿಗ್ತಿದ್ವಲ್ಲ, ಅಲ್ಲೇ ಬರ್ತೇನೆ ತಗೋ. ಹಾ ಸರಿ, ಮಧ್ಯಾಹ್ನ ಲಂಚ್ ಅಲ್ಲೇ ಹೊರಗೆ ಮಾಡೋಣ, ಬಂದ್ಬಿಡು. ಆಯ್ತು, ಇನ್ ಒನ್ ಅವರ್ ಒಳಗಡೆ ನಾನು ಅಲ್ಲಿ ಇರ್ತೇನೆ ನೋಡು. ಹಾ ಸರಿ, ನಾನು ಇನ್ ಒನ್ ಅವರ್ ಒಳಗಡೆ ಬರ್ತೀನಿ. ಹಾ, ಇದು ನನಗೆ ಹೆಲ್ಪ್ ಮಾಡೋ ರೈಟ್ ಪರ್ಸನ್ ಯಾರು ಅಂದ್ರೆ ಮಮತಾನ.
ಸುಮಾ.
ರೀ, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ, ಬಿಟ್ಟು ಬರ್ರಿ.
ಎಲ್ಲಿ?
ಅದೆಲ್ಲ ನಿಮಗೆ ಬೇಡ, ನಾನು ನನ್ನ ಫ್ರೆಂಡ್ ಮಮತಾನ್ ಮೀಟ್ ಮಾಡಕ್ ಹೊಂಟೇನಿ, ಬರ್ರಿ.
ನಿಮ್ಮ ಫ್ರೆಂಡ್ ಮಮತಾನ ಯಾವಾಗ ಬಂದ್ಲಕ್ಕಿ?
ಅದೆಲ್ಲ ನಿಮಗೆ ಯಾಕ? ನಾನು ಎಷ್ಟು ಹೇಳೇನ ಅಷ್ಟು ಮಾಡಿ ಬರ್ರಿ.
ಅಲ್ಲ, ಈಗ ಯಾಕೆ ಹೊಂಟಿ ಅಂತ?
ಅಯ್ಯೋ, ಇದೊಳ್ಳೆ ಕತೆ ಆತಲ್ರಿ. ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಇಲ್ಲಿಗೆ ಬಂದಾಳ, ನಾನು ಆಕಿನ ಮೀಟ್ ಮಾಡಕ್ ಹೊಂಟೀನಿ ಅಷ್ಟೇ. ಯಾಕ ಅದಕ್ಕೆಲ್ಲ ನಿಮ್ಮ ಮನೆಗೆ ಎಲ್ಲಾರ್ದು ಪರ್ಮಿಷನ್ ತಗೋಬೇಕಾ ನಾನು?
ಹಂಗಲ್ಲ, ಈಗ ಅಪ್ಪಾಜಿ ಹತ್ರ ನಾನು ಮಾತಾಡಕ್ ಹೋಗ್ಬೇಕು.
ನೀವು ಮಾತಾಡ್ರಿ, ನಂದೇನಾಯ್ತು ಅಲ್ಲಿ ಕೆಲಸ?
ಆಯ್ತು ತಗೋ, ನೀ ಹೋಗಿ, ನನ್ನ ಕೆಲಸನ ಮಾಡ್ಕೊಂತೀನಿ.
ಏನಪ್ಪ, ಏನಾರು ಮಾಡ್ಬೇಕಾದ್ರೆ ಅಡ್ಗಾಲ್ ಹಾಕೊಂಡು ನಿಂತ್ಬಿಡ್ತೀರಿ ನೋಡಿ ನೀವು.
ಹಾಂ ಆಯ್ತು ತಗೋ, ನೀ ಹೋಗಿ ಬಾ, ಬಿಟ್ಟು ಬರ್ತೇನೆ.
ಇದೇ ಟೈಮ್ ನನಗೆ ಇಬ್ರು ಹೊರಗೆ ಹೋಗ್ಯಾರ, ಈಗ ಚೆಕ್ ಮಾಡ್ಬೇಕು. ಅಯ್ಯೋ ಹ್ಯಾರಿ, ನಾನು ಒಂದು ಇಂಪಾರ್ಟೆಂಟ್ ಫೈಲ ಮರ್ತು ಬಿಟ್ಟು ಬಂದ್ಬಿಟ್ಟೇನಿ.
ಯಾಕೆ ಸುಮಾ, ಏನಾತು? ಫೈಲಾ? ಯಾಕ? ಯಾವ ಫೈಲ್ ಅದು? ಎದಕ್ಕೆ ಬೇಕೀಗ ನಿನಗೆ?
ಅಯ್ಯೋ ಸುಮ್ಮನಿರು, ನನ್ಗೆ ಬೇಕದು. ಅದ್ರೊಳಗಡೆ ನಂದು ಕಂಪ್ನಿ ಪ್ರಾಜೆಕ್ಟು ಪ್ಲಾನಿಂಗು ಎಲ್ಲ ಐತಿ.
ಕಂಪನಿ ಪ್ರಾಜೆಕ್ಟ್ ಪ್ಲಾನಿಂಗ? ಯಾವ ಕಂಪನಿ?
ಛೇ, ನಿನಗೊಂದು ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ಬೇಕಾ? ನಾನು ಒಂದೇನೋ ಮಾಡಕತ್ತೀನಿ, ಅದು ಸಕ್ಸಸ್ ಆದ್ಮೇಲೆ ನಿನಗೆ ಹೇಳ್ತೇನೆ, ಸ್ವಲ್ಪ ಸುಮ್ಮನಿರು.
ಹಾಂ, ಜಲ್ದಿ ಹೋಗಿ ತಗೊಂಬ ಹೋಗಿ, ಭಾಳ ಲೇಟ್ ಮಾಡಬೇಡ, ಮತ್ತೆ ನನಗೆ ಲೇಟ್ ಆಗ್ತೈತಿಲ್ಲ.
ಸರಿ ಸರಿ ಆಯ್ತು. ಎಲ್ಲಿಟ್ಟಿನಪ್ಪ ಅದನ್ನ? ಅಯ್ಯೋ, ವೈನಿ ಬಂದ್ರು ಅನ್ನಿಸ್ತತಿ. ಅಯ್ಯೋ ದೇವ್ರ, ಏನ್ ಮಾಡ್ಲಪ್ಪ ಈಗ ಮುಂದೆ?
ಜಲ್ದಿ ಬಾ ಸುಮಾ.
ಬಂದೆ ತಡೀರಿ.